ಎಲ್ರಿಗೂ ನಮಸ್ಕಾರ, Vidz Cooking ನಿಮಗೆಲ್ಲ ಸ್ವಾಗತ. ನನ್ನ ಇವತ್ತಿನ ರೆಸಿಪಿ ಒಂದು ಪ್ರಾನ್ಸ್ ರೆಸಿಪಿ. ಇದನ್ನು prawns ಗ್ರೇವಿ ಟೈಪಲ್ಲಿ ನಾನು ಮಾಡ್ತೇನೆ. ಮೊದಲಿಗೆ ಪ್ರಾನ್ಸ್ನ ಚೆನ್ನಾಗಿ ಕ್ಲೀನ್ ಮಾಡುವ. ನೋಡಿ, ಎಲ್ಲ ಪ್ರಾನ್ಸ್ನ ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಳ್ಳುವ ಮೊದಲಿಗೆ. ನೋಡಿ, ಎಲ್ಲ ಪ್ರಾನ್ಸ್ ಕ್ಲೀನ್ ಮಾಡಿ ಆಯಿತು. ಈಗ ಇದನ್ನು ಚೆನ್ನಾಗಿ ತೊಳೆದು ತಗೊಂಡು ಬಂದೆ. ನೋಡಿ, ಈಗ ಇದಕ್ಕೆ ಮಸಾಲೆ ರೆಡಿ ಮಾಡುವ. ಒಂದು ದೊಡ್ಡ ನೀರುಳ್ಳಿ, ಎರಡು ದೊಡ್ಡ ಟೊಮೆಟೊ, ನಾಲ್ಕು ಕೆಂಪು ಮೆಣಸು, ಹಾಗೆಯೇ ಎಲ್ಲ ಗರಂ ಮಸಾಲೆ ಅಂದರೆ ಕಾಳು ಮೆಣಸು, ಚಕ್ಕೆ, ಲವಂಗ, ಹಾಗೆಯೇ ಎರಡು ಏಲಕ್ಕಿ, ಒಂದು ದೊಡ್ಡ ಚಮಚ ಕೊತ್ತಂಬರಿ ಬೀಜನ ಹಾಕಿದೆ. ಒಂದು ಚಿಕ್ಕ ಚಮಚ ಜೀರಿಗೆನ ಹಾಕ್ತಾ ಇದ್ದೇನೆ. ಸ್ವಲ್ಪ ನೀರನ್ನು ಹಾಕಿ ಇದನ್ನು ನುಣ್ಣಗೆ ರುಬ್ಕೋಬೇಕು. ನೋಡಿ, ಇದು ಫೈನ್ ಪೇಸ್ಟ್ ಆಯಿತು. ಈಗ ಎರಡು ನೀರುಳ್ಳಿನ ಸಣ್ಣಗೆ ಕಟ್ ಮಾಡಿ ಇಟ್ಕೊಳ್ಳುವ. ನೋಡಿ, ಈರುಳ್ಳಿ ಕಟ್ ಮಾಡಿ ಆಯಿತು. ಈಗ ಪ್ರಾನ್ಸ್ನ ಬೇರೆ ಪಾತ್ರೆಗೆ ನಾನಿಲ್ಲಿ ಟ್ರಾನ್ಸ್ಫರ್ ಮಾಡ್ತಾ ಇದ್ದೇನೆ. ಈಗ ಈ ಇದರಲ್ಲಿ ಒಗ್ಗರಣೆ ಇಡಲಿಕ್ಕೆ ಉಂಟು. ಇದಕ್ಕೆ ಎರಡು ದೊಡ್ಡ ಚಮಚ ತೆಂಗಿನೆಣ್ಣೆನ ಹಾಕ್ತಾ ಇದ್ದೇನೆ. ಎಣ್ಣೆ ಬಿಸಿಯಾದ ನಂತರ ಒಂದು ಚಿಕ್ಕ ಚಮಚ ಸಾಸಿವೆ, ಅರ್ಧ ಚಿಕ್ಕ ಚಮಚ ಮೆಂತೆಕಾಳು. ಸಾಸಿವೆ ಸಿಡಿಲಿಕ್ಕೆ ಸ್ಟಾರ್ಟ್ ಆದ ನಂತರ ನಾನಿಲ್ಲಿ ಸಣ್ಣಗೆ ಕಟ್ ಮಾಡಿಟ್ಟಂಥ ಈರುಳ್ಳಿನ ಹಾಕಿದೆ. ಸ್ವಲ್ಪ ಕರಿಬೇವಿನ ಸೊಪ್ಪು. ಇದನ್ನು ಸ್ವಲ್ಪ ಸಾಫ್ಟ್ ಆಗುವ ತನಕ ಇದನ್ನು ಹೀಗೆ ಕಾಯಿಸಬೇಕು. ಈಗ ಇದಕ್ಕೆ ಒಂದು ದೊಡ್ಡ ಚಮಚ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ನ ಹಾಕಿದೆ. ಇದನ್ನು ಸ್ವಲ್ಪ ಹೀಗೆ ಕಾಯಿಸಬೇಕು. ನಂತರ ಪೇಸ್ಟ್ ಮಾಡಿಟ್ಟಂಥ ಮಸಾಲೆನ ಹಾಕ್ತಾ ಇದ್ದೇನೆ. ಒಮ್ಮೆ ಇದನ್ನು ಮಿಕ್ಸ್ ಮಾಡುವ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಚಿಕ್ಕ ಚಮಚ ಅರಶಿನ ಪುಡಿ, ಒಂದು ಚಿಕ್ಕ ಚಮಚ ಕಾಶ್ಮೀರಿ ಚಿಲ್ಲಿ ಪೌಡರ್ನ ಹಾಕಿದೆ. ಮಿಕ್ಸ್ ಮಾಡುವ. ಈಗ ಇದಕ್ಕೆ ಕ್ಲೀನ್ ಮಾಡಿಟ್ಟಂತಹ ಪ್ರಾನ್ಸ್ನ ಹಾಕ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಇದಕ್ಕೆ ಮುಚ್ಚಳ ಇಟ್ಟು ಇದನ್ನು ಬೇಯಿಸಲಿಕ್ಕೆ ಇಡಬೇಕು.
ಇದನ್ನು ಒಂದು ಐದು ನಿಮಿಷ ಬೇಯಿಸಿದರೆ ಸಾಕು. ನೋಡಿ, ಈಗ ಇದು ಬೆಂದಿದೆ. ಈಗ ಇದಕ್ಕೆ ಒಂದು ಕಪ್ನಷ್ಟು ನಾನಿಲ್ಲಿ ತೆಂಗಿನ ಹಾಲನ್ನು ಹಾಕ್ತಾ ಇದ್ದೇನೆ. ನೋಡಿ ನೋಡಿ ಇಷ್ಟು ದಪ್ಪ ಸಾಕು. ಈಗ ಇದಕ್ಕೆ ಮುಚ್ಚಳ ಇಟ್ಟು ಇದನ್ನು ಸರಿಯಾಗಿ ಕುದಿಸುವ. ನೋಡಿ, ಈಗ ಇದರಲ್ಲಿ ಸರಿಯಾಗಿ ಕುದಿ ಬಂತು. ಪ್ರಾನ್ಸ್ ಕೂಡ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಈಗ ಇದು ಆಯಿತು, ಗ್ಯಾಸ್ ಆಫ್ ಮಾಡುವ. ನೋಡಿ, ರುಚಿಯಾದ ಒಂದು prawns curry ರೆಡಿ ಆಯಿತು. ಇದನ್ನು ಚಪಾತಿ ರೈಸ್ ಒಟ್ಟಿಗೂ ಸರ್ವ್ ಮಾಡಬಹುದು. ನಾನಿಲ್ಲಿ ನೀರು ದೋಸೆದೊಟ್ಟಿಗೆ ಸರ್ವ್ ಮಾಡ್ತೇನೆ. ಅದಕ್ಕೆ ನಾನಿಲ್ಲಿ ನೀರು ದೋಸೆಗೆ ರೆಡಿ ಮಾಡ್ತಾ ಇದ್ದೇನೆ. ನೋಡಿ, ತೊಳೆದು ನೆನೆಸಿಟ್ಟಂತಹ ವೈಟ್ ರೈಸನ್ನು ಹಾಕ್ತಾ ಇದ್ದೇನೆ ಮಿಕ್ಸಿ ಜಾರ್ಗೆ. ಈಗ ನೀರು ದೋಸೆ ಮಾಡುವ. ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಈಗ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡುವ. ಇದಕ್ಕೆ ಎಷ್ಟು ನೀರು ಬೇಕು ಅಂತ ನೋಡಿಕೊಂಡು ಮಿಕ್ಸ್ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಇದು ಸ್ವಲ್ಪ ದಪ್ಪ ಉಂಟು. ನಾನಿಲ್ಲಿ ಪುನಃ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡುವ. ಇಷ್ಟು ದಪ್ಪ ಇದ್ದರೆ ಸಾಕು. ಈಗ ನಾನಿಲ್ಲಿ ತವ ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಇದಕ್ಕೆ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡ್ತಾ ಇದ್ದೇನೆ. ನೋಡಿ, ಹೀಗೆ ತೆಳುವಾಗಿ ಇದಕ್ಕೆ ಬ್ಯಾಟರ್ನ ಹಾಕುವ. ಈಗ ಇದನ್ನು ಫೋಲ್ಡ್ ಮಾಡುವ. ನೋಡಿ, ರೆಡಿ ಆಯಿತು. ಈಗ ಎಲ್ಲ ನೀರು ದೋಸೆ ಮಾಡಿಟ್ಕೊಳ್ಳುವ. ಪುನಃ ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಪುನಃ ಬ್ಯಾಟರ್ನ ಹಾಕ್ತಾ ಇದ್ದೇನೆ. ನೋಡಿ, ಇದು ಕೂಡ ಆಯಿತು. ಇದನ್ನು ತೆಗೆಯುವ. ನೋಡಿ, ನೀರು ದೋಸೆ ಕೂಡ ರೆಡಿ ಆಯಿತು. ಹಾಗೆಯೇ ಇದಕ್ಕೆ ಒಂದು ಒಳ್ಳೆಯ prawns curry ಕೂಡ ರೆಡಿ ಆಯಿತು.
ಈಗ ಇದನ್ನು ಸರ್ವ್ ಮಾಡುವ. ಇದನ್ನು ಚಪಾತಿಯೊಟ್ಟಿಗೂ ಸರ್ವ್ ಮಾಡಬಹುದು, ಇಲ್ಲಾಂದರೆ ರೈಸ್ ಒಟ್ಟಿಗೂ, ಗೀ ರೈಸ್ ಒಟ್ಟಿಗೂ ಇದು ಒಳ್ಳೆ ಕಾಂಬಿನೇಷನ್. ನೀರು ದೋಸೆಯೊಟ್ಟಿಗೂ ತಿನ್ನಲಿಕ್ಕೆ ತುಂಬ ರುಚಿಯಾಗಿರ್ತದೆ. ಒಮ್ಮೆ ಈ ರೆಸಿಪಿನ ನೀವು ಟ್ರೈ ಮಾಡಿ ನೋಡಿ. ಬನ್ನಿ ಈಗ ಇದನ್ನು ಟೇಸ್ಟ್ ಮಾಡುವ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿದೆ, ನೀವು ಟ್ರೈ ಮಾಡಿ. ಹಾಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.